ನಮಸ್ಕಾರ ಸ್ನೇಹಿತರೆ, ನಮ್ಮದು shree sapthagiri mane maddu channel ಇದೆ. ಅದರ ಮುಖಾಂತರ ಅನೇಕ ಎಪಿಸೋಡನ್ನು ಕೊಡ್ತಾಯಿದ್ದೀವಿ. ಇದು ವೈಲ್ಡ್ ಸೂರ್ಯಕಾಂತಿ ಅಂದರೆ ಅರಣ್ಯದಲ್ಲಿ ಬೆಳೆಯುವಂತಹ ಇವೆಲ್ಲ ಸ್ಪೆಸಿಮೆನ್ಸ್. ಇದರ ಒಂದು ಬೀಜದಿಂದ ನಮ್ಮವರು ಅದನ್ನು ಸೂರ್ಯಕಾಂತಿ ಇವೆಲ್ಲ ಕಂಡಿದ್ದು ನೋಡಿ. ಬೀಜ ಇನ್ನು ಒಣಗಬೇಕದು ಬೀಜ. ಇದೇನಪ್ಪ ಅಂದರೆ ಇದು ಆಂಟಿ ಆಕ್ಸಿಡೆಂಟ್. ಯಾವುದೇ ಗಾಯ ಆಗಲಿ ಅದನ್ನು ವಾಸಿ ಮಾಡೋ ಶಕ್ತಿ ಇದಕ್ಕಿದೆ. ಈ ಆಂಟಿ ಫಂಗಲ್ ಸಹ ಇದು. ಮತ್ತು ಇದರ ಒಂದು ಸೊಪ್ಪನ್ನು ಕಲೆಕ್ಟ್ ಮಾಡಿಕೊಂಡು ಕಷಾಯ ಮುಖಾಂತರ ಸೇವನೆ ಮಾಡ್ತಾ ಬಂದರೆ ಇದು ಆಂಟಿ ಕ್ಯಾನ್ಸರ್ ಸಹ ಇದು. ಒಂದಲ್ಲ ಎರಡಲ್ಲ, ಅನೇಕ ರೀತಿಯ ನಮಗೆ ಒಳ್ಳೇದು ಮಾಡುವಂತಹ ಗಿಡ ಇದು. ಈ ಗಿಡದಲ್ಲಿ ರಸಾಯನಗಳಿವೆ, ಅನೇಕ ರಸಾಯನಗಳಿವೆ. ಆ ರಸಾಯನಗಳನ್ನು ನಾವು ಆ ಒಂದು ಸಣ್ಣ ಗಿಡವನ್ನು ಚೆನ್ನಾಗಿ ಪೇಸ್ಟ್ ಮಾಡಿ ಅದಕ್ಕೆ ಗಾಯಗಳಿಗೆ ಅಪ್ಲೈ ಮಾಡ್ಬೋದು. ಮತ್ತು ಇದರ ಎಲೆಯಿಂದ ಕಷಾಯ ಮಾಡ್ಕೋಬೋದು. ಮತ್ತು ಈ ಬೇರು, ಆ ಬೇರು ಭಾರಿ ಮುಖ್ಯ. ಆ ಬೇರು ಸಹ ಅಷ್ಟೇ ಕಲೆಕ್ಟ್ ಮಾಡಿಕೊಂಡು ಅದನ್ನು ಕಷಾಯ ಮುಖಾಂತರ ಸೇವನೆ ಮಾಡ್ತಾ ಬಂದರೆ ನಮಗೆ ಎಂತಹ ಕ್ಯಾನ್ಸರ್ ಕಣಗಳೇ ಇರಲಿ ಅದನ್ನು ವಾಸಿ ಮಾಡೋ ಶಕ್ತಿ ಇದಕ್ಕಿದೆ. ಸ್ನೇಹಿತರೆ, ಇಂತಹ ಒಂದು ಪ್ರಕೃತಿಯಲ್ಲಿ ಸಿಕ್ಕುವಂತಹ ಅನೇಕ ಗಿಡ ಮರ ಬಳ್ಳಿಗಳಿಂದ ನಮ್ಮ ಕಾಯಿಲೆಗೆ ನಾವು ವಾಸಿ ಮಾಡ್ಕೋಬೋದು. ಅದನ್ನು ಬಿಟ್ಟು ನಾವೇನು ಮಾಡ್ತಾಯಿದ್ದೀವಿ, ಇನ್ನೂ ರಾಸಾಯನಿಕವನ್ನೇ ಸೇವನೆ ಮಾಡಿ ಇನ್ನೂ ಅನೇಕ ರೀತಿ ಕಾಯಿಲೆ ತರಿಸ್ಕೊತಾ ಇದ್ದೀವಿ. ಸ್ನೇಹಿತರೆ, ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ಎಪಿಸೋಡ್ ಮತ್ತೊಂದು ತೋರಿಸುತ್ತೆ. ನಮಸ್ಕಾರ ಸ್ನೇಹಿತರೆ.